Hello friends, welcome back to new video. Bhagyalakshmi serial Kusuma ಮುಂದೆಯೇ ತನ್ನ ಸೊಸೆಯನ್ನು ದಡ್ಡಿ ದರಿದ್ರ ಎಂದ ತಾಂಡವ್ ಸಿಕ್ತು ಸರಿಯಾದ ತಿರುಗೇಟು. ಹಿಂದಿನ ಎಪಿಸೋಡ್ನಲ್ಲಿ ಭಾಗ್ಯ ಮೇಲೆ ತಾಂಡವ್ ಅಸಮಾಧಾನವನ್ನು ಹೊರಹಾಕಿದ್ದಾನೆ. ಬಾಸ್ ಕರೆದಿರುವ ಫಂಕ್ಷನ್ಗೆ ಕುಸುಮ ಭಾಗ್ಯ ಬಂದಿರುವುದು ತಾಂಡವ್ಗೆ ಸ್ವಲ್ಪವೂ ಸಹ ಇಷ್ಟವಿರುವುದಿಲ್ಲ. ಇವರು ಬರುವುದಿಲ್ಲ ಎಂದುಕೊಂಡರೆ ಇಲ್ಲಿಗೂ ಬಂದು ನನ್ನ ನೆಮ್ಮದಿಯನ್ನು ಕಿತ್ತುಕೊಳ್ಳುತ್ತಾ ಇದ್ದಾರೆ ಎಂದುಕೊಂಡಿದ್ದಾನೆ. ಅಮ್ಮ, ನೀವ್ಯಾಕೆ ಈ ಫಂಕ್ಷನ್ಗೆ ಬರೋಕೆ ಹೋದ್ರಿ? ಮಗನೇ ಬೇಡ ಎಂದ ಮೇಲೆ ಆಫೀಸ್ನಲ್ಲಿ ಫಂಕ್ಷನನ್ನು ಅಟೆಂಡ್ ಮಾಡುವ ಅವಶ್ಯಕತೆ ಏನಿತ್ತು ಎಂದು ಕುಸುಮಗೆ ಕೇಳಿಬಿಟ್ಟ. ಇದಕ್ಕೆ ಕುಸುಮ ಯಾವುದು ಕೂಡ ಯಾವುದೇ ಅಂಜಿಕೆ ಇಲ್ಲದೆ ನಾನು ಬಾಸ್ ಹೆಂಡತಿ ಹಾಗೂ ಬಾಸ್ ಬಂದು ಮನೆಗೆ ಕರೆದಿದ್ದಕ್ಕೆ ಬಂದು ಅತಿಥಿಗಳಾಗಿ ಬಂದಿದ್ದೇವೆ, ಮಗನ ಆಫೀಸ್ ಎಂದು ಬಂದಿಲ್ಲ ಎಂದು ತಿರುಗೇಟು ನೀಡಿದ್ದಾಳೆ. ಇನ್ನು ಈ ಕಡೆ ಭಾಗ್ಯ ಸುಂದರಿಯನ್ನು ನೋಡಿದ್ದು, ಸುಂದರಿಯ ವಾಪಸ್ ಮನೆಗೆ ಹೋಗು ಎಂದು ತಾಂಡವ್ ಹೇಳಿದ್ದಾನೆ. ಚೆನ್ನಾಗಿ ಉಂಡುಕೊಂಡು ಹಾಗೂ ಕಳವು ಮಾಡಿಕೊಂಡು ಹೋಗಬಹುದಾಗಿತ್ತು, ಅದಕ್ಕೂ ಈ ಕೂಡ ಈ ಅಡ್ಡಿ ಆಯಿತು ಅಂದುಕೊಂಡಿದ್ದಾಳೆ ಸುಂದರಿ. ಏನಾದರೂ ಭಾಗ್ಯ ಸುಂದರಿಯನ್ನು ನೋಡಿಬಿಟ್ಟರೆ ಎಡವಟ್ಟು ಆಗುತ್ತದೆ ಎಂಬುದು ತಾಂಡವ್ ಮನಸ್ಸಿನಲ್ಲಿ ಬೇರೂರಿದೆ. ಅಮ್ಮನ ಮುಂದೆ ತಾಂಡವ್ ಅಸಮಾಧಾನ ಸ್ಫೋಟ. ತಾಂಡವ್ಗೆ ತನ್ನ ಮಕ್ಕಳು ಎಂದರೆ ಪ್ರೀತಿ. ಆದರೆ ಈಗ ಮಕ್ಕಳಿಬ್ಬರು ಕೂಡ ತಾಂಡವ್ನಿಂದ ದೂರ ಹೋಗಿದ್ದಾರೆ. ತನ್ವಿಯನ್ನು ಮಾತನಾಡಿಸಲು ಬಂದಾಗ ತನ್ವಿಗೆ ಕೋಪ ಬಂದಿದೆ. ಇದನ್ನೆಲ್ಲ ಗಮನಿಸುತ್ತಾ ಇದ್ದ ಕುಸುಮ ತನ್ವಿ ಇದ್ದ ಕಡೆಗೆ ಬಂದಿದ್ದಾರೆ. ಯಾರದು ನನ್ನ ಮೊಮ್ಮಗಳನ್ನು ಮಾತಾಡಿಸುತ್ತಾ ಇರೋದು ಎಂದು ಪ್ರಶ್ನೆ ಮಾಡಿದಾಗ ಇದಕ್ಕೆ ತಾಂಡವ್, ಅಮ್ಮ ಬಂದ ಕಡೆಯಲ್ಲೆಲ್ಲ ನೀನು ನನಗೆ ಕೋಪ ತರಿಸಬೇಡ, ನನ್ನ ಮಕ್ಕಳ ಮೇಲೆ ನನಗೆ ಪ್ರೀತಿ ಇದೆ ಎಂದಿದ್ದಾನೆ. ಈ ಮಾತಿನಿಂದ ಕುಸುಮಕ್ಕೆ ಮತ್ತಷ್ಟು ಕೋಪ ಬಂದಿದೆ. ಮಕ್ಕಳ ಮನಸ್ಸು ತಣ್ಣಿದ ಮಣ್ಣಿನ ಥರ, ಅದಕ್ಕೆ ಏನನ್ನು ಹೊಡೆಯುತ್ತೇವೆ ಅದು ಶಾಶ್ವತವಾಗಿ ಕೊನೆಯ ತನಕ ಇರುತ್ತದೆ ಎಂದು ಹೇಳಿದ್ದಾನೆ. ಅಮ್ಮನ ಮಾತಿಗೆ ಸಿಡಿಮಿಡಿಗೊಂಡ ತಾಂಡವ್, ಬಂದಲ್ಲಿ ಹೋದಲ್ಲಿ ನೀನು ವೇದಾಂತ ಹೇಳಲು ಬರಬೇಡ ಎಂದು ಕುಸುಮಗೆ ಅವಮಾನಿಸಿದ್ದಾನೆ. ನಿನ್ನಿಂದ ನನ್ನ ಮಕ್ಕಳು ಹಾಗೂ ನೀನು ದೂರವಾದ ನಿನ್ನ ನನ್ನ ಹೆಂಡತಿ ಭಾಗ್ಯಳೇನ ಕಾರಣ ಎಂದು ಅಸಮಾಧಾನ ಹೊರಹಾಕಿದ್ದಾನೆ. ನನ್ನ ಜೀವನ ಭಾಗ್ಯ ಎಂಟ್ರಿಯನ್ನು ಕೊಟ್ಟಿಲ್ಲ ಎಂದಿದ್ದರೆ ಎಲ್ಲವೂ ಕೂಡ ಚೆನ್ನಾಗಿ ಇರುತ್ತಿತ್ತು. ಅವಳು ಏನು ಶ್ರೀಮಂತ ಮನೆಯಿಂದ ಬಂದಿದ್ದಾಳೆ, ಇಲ್ಲ ಚೆನ್ನಾಗಿ ಓದಿಕೊಂಡಿದ್ದಾಳೆ, ಹಾಗೆಲ್ಲ ಅನುಮಾನದಿಂದಿದ್ದಾಳೆ. ಅವಳು ಒಬ್ಬಳು ದಡ್ಡಿ ಹಾಗೂ ದರಿದ್ರ ಎಂದಲ್ಲ ಕುಸುಮ ಮುಂದೆ ಸೊಸೆಯ ಬಗ್ಗೆ ಮಾತನಾಡಿದ್ದು ಕುಸುಮಗೆ ಸ್ವಲ್ಪ ಕೂಡ ಇಷ್ಟ ಆಗಿಲ್ಲ. ಸೊಸೆಯನ್ನು ಅದೃಷ್ಟ ಎಂದ ಅತ್ತೆ ತಾಂಡವ ಭಾಗ್ಯಗಳನ್ನು ದರಿದ್ರ ಎಂದು ಕೂಡಲೇ ಕುಸುಮಗೆ ಕೋಪ ಬಂದಿದ್ದು, ಅವಳು ನಮ್ಮ ಪಾಲಿಗೆ ಅದೃಷ್ಟ, ನನಗೆ ಸಿಕ್ಕಿದ ಒಳ್ಳೆಯ ಸೊಸೆ ಎಂದಿದ್ದಾನೆ. ಮಗಳ ಮುಂದೆ ಈಗಲೂ ಕೂಡ ಕುಸುಮ ಭಾಗ್ಯಳನ್ನೇ ಸಮರ್ಥನೆ ಮಾಡಿಕೊಂಡಿದ್ದು, ಜೊತೆಗೆ ತಂದೆ ಆಡುತ್ತಿರುವ ಪ್ರತಿಯೊಂದು ಮಾತನ್ನು ಕೂಡ ತನ್ವಿ ಕೇಳಿಸಿಕೊಳ್ಳುತ್ತಿದ್ದಾಳೆ. ಸುಂದರಿ ಆ ಜಾಗ ಜಾಗ ಖಾಲಿ ಮಾಡುತ್ತಾ ಹೋಗುತ್ತಾ ಇದ್ದಾಳೆ. ಅಕಸ್ಮಾತ್ ಯಾರಾದರೂ ಭಾಗ್ಯ ಮುಂದೆ ಸುಕ್ಕಿ ಸುಂದರಿ ಸಿಕ್ಕಿಬಿದ್ದರೆ ಕತೆ ಅವಳ ಕತೆ ಅಧೋಗತಿ ಆಗುತ್ತದೆ. ಈಗ ಧಾರಾವಾಹಿಯ ಮುಂದಿನ ಕುತೂಹಲವೇ ಸುಂದರಿ ಭಾಗ್ಯ ಸಿಕ್ಕಿ ಬೀಳುತ್ತಾಳೆ ಕೈಗೆ ಎನ್ನುವುದು. ಇವಿಷ್ಟು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thanks for watching video.